ಲಾಚನ ಬಿಡುಗಡೆ ಮತ್ತು ರಥಯಾತ್ರೆ ಬಸವ ರಥಯಾತ್ರೆ ಇವತ್ತು ಚಾಲನೆ ಕೊಡ್ತಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ನಮ್ಮ ಸರ್ಕಾರ ಘೋಷಣೆಯನ್ನ ಮಾಡಿದೆ ಬರೀ ಘೋಷಣೆ ಮಾಡಿಲ್ಲ வரஸ்காயகனாக ஒப்புக்கண்டு அதிக்ணிக கிராந்திய சமிக ரோனா ரோக் பரிஹாரவா சூச்சித்தயும் சூச்சி ನುಡಿದಂತೆ ನಡೀತಕ್ಕ ಪ್ರಯತ್ನವನ್ನು ಕೂಡ ಮಾಡ್ತಾರೆ ಆಮೇಲೆ ಏನ್ ನಡೆದಂತೆ ನುಡಿದ್ರು ಏನ್ ನುಡಿದ್ರು ಅದರಂತೆ ನಡೆದ್ರು ಏನ್ ನಡೆದ್ರು ಅದರಂತೆ ನುಡಿದ್ರು ಹಾಗಾಗಿ ಬಸವಣ್ಣನವರು ಯಾರು ಬಿಳಿಮಲೆಯವರು ಪರವಾಗಿಲ್ಲ ಬಿಸಿಲು ಕೂತಿದೀರಿ ಹೀಗೆ

ಅನುಭವ ಮಂಟಪ ಅದು ಎಲ್ಲ ಕಡೆ ಪ್ರಯಾಣ ಮಾಡ್ತಾರೆ ಆಮೇಲೆ ಅದರಿಂದ ಏನಪ್ಪಾ ಆಗೋದು ಈ ವಚನಗಳ ಸಾಹಿತ್ಯ ಇದೆಯಲ್ಲ ವಚನ ಸಾಹಿತ್ಯದ ಪರಿಚಯ ಆಗ್ತದೆ ಎಲ್ಲ ಕಡೆ ಬಸವಣ್ಣವರ ವಿಚಾರಗಳು ಪರಿಚಯ ಆಗ್ತದೆ ಬಸವಣ್ಣವ್ರ ಅವ್ರಿಗೋಸ್ಕರ ಬದುಕಿರಲಿಲ್ಲ ಈ ಸಮಾಜಕ್ಕೋಸ್ಕರ ಬದುಕಿದ್ರು ಸಮಾಜದ ಬದಲಾವಣೆಗೋಸ್ಕರ ಪ್ರಯತ್ನವನ್ನು ಮಾಡಿದ್ರು ಅವರು ಬದುಕಿರೋವರೆಗೂ ಕೂಡ ಈ ಪ್ರಯತ್ನ ಮುಂದುವರಿಸಿದ್ರು ಆದರೆ ನಾನು ಅದರ ಬಗ್ಗೆ ಮುಂದೆ ಏನಾಯ್ತು ಅಂತ ಹೇಳಕ್ ಹೋಗೋದಿಲ್ಲ ಪ್ರೊಫೆಸರ್ ಹೇಳ್ತಾರೆ ಮಂಟಪ ಇದೆಯಲ್ಲ ಅನುಭವ ಮಂಟಪ ಈ ಪರಿಕಲ್ಪನೆ ಇದೆಯಲ್ಲ ಅವತ್ತೇ ಪ್ರಜಾಪ್ರಭುತ್ವ ಅನುಕೂಲ ಆಯಿತು ಬಸವಣ್ಣವ್ರ ಕಾಲದಲ್ಲಿ ಅನುಭವ ಮಂಟಪ ಹನ್ನೆರಡನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿ ಪ್ರಜಾಪ್ರಭುತ್ವದ ಸ್ಥಾಪನೆ ಆಯಿತು ಆ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಮತ್ತೆ ಅದಕ್ಕೆ ಪರಿಹಾರ ಕಂಡುಹಿಡತಕ್ಕಂಥ ನಮ್ಮ ಸಮಸ್ಯೆಗಳಿದ್ದವಲ್ಲ ಆ ಸಮಸ್ಯೆಗಳಿಗೆ ಚರ್ಚೆ ಮಾಡೋದು ಚರ್ಚೆ ಮಾಡಿ ಪರಿಹಾರಗಳನ್ನು ಕಂಡುಕೊಳ್ತಕ್ಕಂಥದ್ದು ಅದನ್ನ ಜಾರಿ ಮಾಡತಕ್ಕಂಥದ್ದು ಆ ಜಗತ್ತಿನ ಮೊದಲನೇ ಮೊದಲನೇ ಪಾರ್ಲಿಮೆಂಟು ಅಂತ ಇವತ್ತೇನು ನಾವು ಕರಿತೀವಿ ಪಾರ್ಲಿಮೆಂಟ್ ಅಂತ ಕರಿತೀವಿ ಅಸೆಂಬ್ಲಿ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರಿತೀವಿ ಅದನ್ನು ಆಗಿತ್ತು ಅವತ್ತು ಚರ್ಚೆ ಮಾಡಿ ಮತ್ತೆ ಎಲ್ಲ ಧರ್ಮದವ್ರಿಗೆ ಎಲ್ಲ ಜಾತಿಯವರಿಗೆ ಅವಕಾಶ ಇತ್ತು ಅದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಎಲ್ಲ ಜನ ಕೂಡ ಪಾರ್ಟಿಸಿಪೇಟ್ ಮಾಡಿ ಅವರ ಅಭಿಪ್ರಾಯವನ್ನು ಮುಕ್ತವಾಗಿ ಮುಕ್ತವಾಗಿ ವ್ಯಕ್ತ ಮಾಡ್ತಕ್ಕಂಥ ಅವಕಾಶ ಇತ್ತು ಸೊ ಅದನ್ನ ಅನುಭವ ಮಟ್ಟದ ಮೂಲಕ ಮಾಡ್ತಕ್ಕಂಥದ್ದು ಅದನ್ನ ಪರಿಚಯ ಮಾಡಿಸ್ತಕ್ಕಂಥದ್ದು ಜನರಿಗೆ ಅದಕ್ಕೆ ನಾನು ಬೀದರ್ನಲ್ಲಿ ಗೋರುಚ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಅಲ್ಲಿ ಅನುಭವ ಮಟ್ಟ ಆ ಅದನ್ನ ಮಾಡಿ ಎಂತದ್ದು ಪುನರುಜ್ಜೀವನ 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 ಪುನರುತ್ಥಾನ ಇವರು ಸ್ವಾಮೀಜಿ ಹೇಳ್ತಾರೆ ಇವರು ಪುನರುಜ್ಜೀವನ ಅಂತ ಹೇಳ್ತಾರೆ ಅದನ್ನ ಮಾಡತಕ್ಕಂಥದನ್ನ ಮಾಡಿದ್ದೆ ಆಮೇಲೆ ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯಿತು ಈಗ ಇನ್ನೂ ಮುಗಿದಿಲ್ಲ ಈಗಲೂ ನಾನು ನಾನು ಇರೋವರಿಗೆ ಮುಗಿಸ್ತೇನೆ ಇರವರೆಗೂ ಇರವರಿಗೆ ಮುಗಿಸ್ತೇನೆ